ಸ್ನೇಹಿತರೆ, ಅಮೃತಧಾರೆ ಸೀರಿಯಲ್ನ ಈ ಸಂಚಿಕೆ ತುಂಬ ಚೆನ್ನಾಗಿದೆ. ಏಕೆಂದರೆ ಸತ್ಯದ ಅರಿವಿಲ್ಲದೆ ಇರುವಂಥ ಸೀತಾ, ತನ್ನ ಮಗಳು ಸತ್ತಿದ್ದಾಳೆ ಅನ್ನೋ ಕೂಡ ಅರಿವಿಲ್ಲ ಆ ಸ್ಥಿತಿಯಲ್ಲಿರುವಂಥ ಸೀತಾ. ಆದರೆ ರಾಮ್ಗೆ ಎಲ್ಲ ಗೊತ್ತಿದೆ. ಆದರೆ ಸೀತಾಗೋಸ್ಕರ ಎಲ್ಲವನ್ನು ಹೊಟ್ಟೆಯಲ್ಲಿ ಹಾಕಿಕೊಂಡು ಅವಳಿಗೋಸ್ಕರ ನಗ್ನಗ್ತಾ ಇದ್ದಾನೆ ರಾಮ್. ಇವತ್ತು ನಿಮಗೆ ನಾನು ಒಂದು ತುಂಬ ಸರ್ಪ್ರೈಸ್ ಮಾಡಿದ್ದೀನಿ, ಅದೇನಂತ ನೋಡ್ಬರ್ರಿ ನೀವು ಅಂತ ಕರ್ಕೊಂಡು ಹೋಗ್ತಾಳೆ. ಆಗ ಏನಿದು ಸೀತಾ, ಏನಿದು ಅಂತ ಕೇಳ್ತಾನೆ ರಾಮ್. ನೀವು ಈಗ ಈಗ ತುಂಬ ಟೆನ್ಷನ್ ಆಗಿರ್ತೀರಿ, ಯಾಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಸಿಹಿನೂ ಕೂಡ ಅದನ್ನೇ ಹೇಳ್ತಿದ್ದಾಳೆ, ಅಪ್ಪ ಮೊದಲಿನ ಥರ ಇಲ್ಲ ಅಮ್ಮ, ಟೆನ್ಷನಲ್ಲಿರ್ತಾನೆ ಅಂತ, ಏನಂತ ನನ್ನ ಮುಂದೆ ಹೇಳ್ಬೋದಲ್ಲ ಅಂತ. ಏನಿಲ್ಲ ಸೀತಾ ಅಂತ ಹೇಳ್ತಾನೆ. ಇವತ್ತು ಡೇ ಆ್ಯಂಡ್ ನೈಟ್ ನಾನು ನಿಮ್ಮ ಜೊತೆನೇ ಇರಬೇಕಂತ ಮಾಡಿದ್ದೀನಿ, ಅದಕ್ಕೋಸ್ಕರ ಅಲ್ಲಿ ನೋಡಿ ನಾನು ಸಿಹಿನೂ ಕೂಡ ಮಲಗಿಸಿದ್ದೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸಿಹಿ, ಅಮ್ಮ ನಾನೇನು ಮಲಗಿಲ್ಲ, ನಾನು ಎಲ್ಲ ನೋಡ್ತಾ ಇದ್ದೀನಿ ಅಂತಾಳೆ. ನಾ ಇವತ್ತು ನಾನು ನಿಮ್ಮ ಜೊತೆನೇ ಇರಬೇಕು, ನಿಮ್ಮ ಜೊತೆನೇ ಊಟ ಮಾಡಬೇಕು, ನಿಮ್ಮ ಜೊತೆನೇ ಮಾತಾಡಬೇಕು ಅಂತ ಸೀತಾ ರಾಮ್ಗೆ ಹೇಳ್ತಾಳೆ. ಆಗ ಸಿಹಿ, ಹಾಗಾದರೆ ನಾನು ನಿಮಗೆ ಡಿಸ್ಟರ್ಬ್ ಮಾಡೋದಿಲ್ಲ, ನಾನು ಇಲ್ಲಿಂದ ಹೋಗ್ತೀನಿ ಅಮ್ಮ ಅಂತ ಹೇಳಿ ಅಲ್ಲಿಂದ ಮಾಯವಾಗ್ತಾಳೆ. ಆದರೆ ಸಿಹಿಗೆ ಮಾತ್ರ ಅಪ್ಪ ಅಮ್ಮ ಖುಷಿಯಾಗಿರಬೇಕು, ನಮ್ಮಪ್ಪ ಅಮ್ಮ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಸಿಹಿಗಿದೆ. ಸಿಹಿ ಪ್ರೇತ ರೂಪದಲ್ಲಿದ್ದರೂ ತಂದೆ ತಾಯಿ ಖುಷಿಗೋಸ್ಕರ ಹಂಬಲಿಸ್ತಾ ಇರೋ ಸಿಹಿ. ಇಲ್ಲಿ ರಾಮ್ ಸೀತಾ ಏನದು ಅಂತ ಹೇಳ್ತಾನೆ. ಆಗ ಸೀತಾ ರಾಮ್ಗೋಸ್ಕರ ಊಟ ರೆಡಿ ಮಾಡಿರ್ತಾಳೆ. ಆಗ ಊಟ ರೆಡಿ ಮಾಡಿ ಸೀತಾ ರಾಮ್ಗೂ ಊಟ ಬಡಿಸ್ತಾಳೆ. ಬಡಿಸಿ ಇಬ್ಬರು ಊಟ ಮಾಡ್ತಿರ್ತಾರೆ. ಆಗ ಸೀತಾ ಊಟ ಮಾಡಿ ಅಂತ ರಾಮ್ ತನ್ನ ಕೈಯಾರೆ ಸೀತಾಗೆ ತಿನ್ನಿಸ್ತಾನೆ. ಈ ರೀತಿಯಾಗಿ ಪ್ರೀತಿಯಲ್ಲಿ ರಾಮ್ ಸೀತಾ ನೋಡ್ಕೋತಿದ್ದಾನೆ. ರಾಮ್ಗೆ ಗೊತ್ತಿದೆ ನಮ್ಮ ಸಿಹಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ ಅಂತ. ಅವನಿಗೆ ತುಂಬ ದುಃಖ ಇದೆ, ನೋವಿದೆ. ಅಷ್ಟೇ ಅಲ್ಲದೆ ಸೀತಾ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕ್ತಾ ಇದ್ದಾನೆ ರಾಮ್. ಆದರೆ ಇಲ್ಲಿ ಸೀತಾಗೋಸ್ಕರ ಎಲ್ಲವನ್ನೂ ಮರೆಮಾಚಿಕೊಂಡು ತನ್ನ ಎಲ್ಲ ನೋವನ್ನು ತನ್ನಲ್ಲಿಟ್ಕೊಂಡು ಸೀತಾಗೋಸ್ಕರ ನಗ್ನಗ್ತಾ ಇರೋ ರಾಮ್. ಈ ಸೀರಿಯಲ್ ನೋಡ್ತಾ ಇದ್ರೆ ಯಾವ ಪ್ರೇಮಿಗಳಿಗಾಗಿರ್ಬೋದು, ಯಾರಿಗೇ ಆಗಿರ್ಬೋದು ತುಂಬ ಖುಷಿ ಆಗತ್ತೆ. ತನ್ನ ಪ್ರೀತಿಗೋಸ್ಕರ, ತನ್ನ ಸೀತಾಗೋಸ್ಕರ ಎಲ್ಲ ನೋವನ್ನು ತನ್ನಲ್ಲೇ ಇಟ್ಕೊಂಡು ಏನೂ ಆಗಿಲ್ಲ, ನಮ್ಮ ಸಿಹಿ ಮಲಗಿದ್ದಾಳೆ ಅನ್ನೋ ಸ್ಥಿತಿಯಲ್ಲಿ ರಾಮ್ ಇದ್ದಾನೆ. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.